Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಿನ್ನೆ ವಿಡಿಯೋ ನಾನು ಶೇರ್ ಮಾಡಿದ್ನಲ್ವಾ, ಸೊ ನಾವು ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳಿದಾಗ ತುಂಬ ಜನ ಏನು ವಿಶೇಷತೆ, ಏನಕ್ಕೆ ಇಷ್ಟೊಂದು ಜನ ತುಂಬಿಕೊಂಡಿರ್ತಾರೆ, ಇದರ ವಿಶೇಷತೆಗಳನ್ನ ಹೇಳಿ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಹಾಗಾಗಿ ನಾನು ಫಸ್ಟು ಅದನ್ನು ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ. ಹಾಗೆಯೇ ಅಲ್ಲಿಂದ ನಾನೇನು ತೊಗೊಂಬಂದೆ, ಅದನ್ನು ಯಾಕೆ ತೊಗೊಂಬಂದೆ ಅಂತ ಕೂಡ ನಾನು ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ಸೊ ಬಂಡೆ ಮಹಾಕಾಳಿ ಟೆಂಪಲ್ ಇರೋದು ಬಂದು ಗವಿಪುರಮಲ್ಲಿ. ಸೊ ಗವಿಪುರಂ ಗುಟ್ಟಳ್ಳಿ ಕೇಳಿರ್ತೀರಾ, ಕೆಲವ್ರು ಕೇಳಿರಲ್ಲ. ನಮ್ಮ ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರು 4 ಗೋಪುರಗಳನ್ನ ಕಟ್ತಾರೆ ಗೊತ್ತಾ? ಸೊ 4 ದಿಕ್ಕಿಗೆ 4 ಗೋಪುರಗಳನ್ನ ಕಟ್ತಾರೆ. ಆ ಗೋಪುರಗಳಲ್ಲಿ ಇದು ಕೂಡ ಒಂದು, ಗವಿಪುರಂ ಕೂಡ ಒಂದು ಗೋಪುರ. ಹಾಗೆ ನೀವು ನೋಡಿರ್ಬೋದು ಲಾಲ್ಬಾಗಲ್ಲಿ ಒಂದು ಗೋಪುರ ಇದೆ ಅಲ್ವಾ? ಸೊ ಅದೇ ಥರನೇ ಬೆಂಗಳೂರನ್ನು 4 ದಿಕ್ಕಿಗೆ 4 ಗೋಪುರಗಳನ್ನ ಕಟ್ಟುವಾಗ ಇಲ್ಲಿ ಕೂಡ ಒಂದು ಗೋಪುರ ಬಂತು. ಸೊ ಇದು ಸುಮಾರು 1509ನೇ ಇಸ್ವಿಯಲ್ಲಿ ಆದಂಥ ಒಂದು ಪವಾಡ ಅಂತಲೇ ಹೇಳ್ಬೋದು. ಸೊ ಆ ಟೈಮಲ್ಲಿ ಏನಪ್ಪ ಆಯಿತು ಅಂತಂದರೆ, ಸೊ ಈ ದೇವಸ್ಥಾನದ ಮೂಲ ಏನಿದೆ ಅಲ್ವಾ, ಸೊ ಅದು ಸ್ಟಾರ್ಟ್ ಆಗೋದು ಅಲ್ಲಿಂದನೇ. ಹೀಗೇ ಒಂದು ಹಳ್ಳಿ ಏನಿರುತ್ತಲ್ವ, ಆ ಹಳ್ಳಿಯಲ್ಲಿ ತುಂಬ ಜನ ಹೆಣ್ಮಕ್ಳೆಲ್ಲ ಏನು ಮಾಡ್ತಿರ್ತಾರೆ ಅಂದರೆ, ಅವರು ಹಸುಗಳನ್ನ ಕುರಿಗಳನ್ನೆಲ್ಲ ಮೇಯಿಸ್ಕೊಂಡು ಆ ಒಂದು ಬಂಡೆ ಏನಿರುತ್ತಲ್ಲ, ಬಂಡೆ ಪಕ್ಕದಲ್ಲಿ ಕೆಂಪಾಂಬುದಿ ನದಿ ಹರಿತಾ ಇರುತ್ತೆ. ಆ ನದಿ ಹತ್ರನೇ ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ಇರ್ತಾರಂತೆ. ಆವಾಗ ಒಂದು ಬಂಡೆಯಿಂದ ಒಂದು ಶಬ್ದ ಕೇಳಿಸುತ್ತೆ. ಸೊ ಶಬ್ದ ಕೇಳಿಸಿದಾಗ ಅವರು ಫಸ್ಟ್ಗೆ ನಂಬೋದಿಲ್ಲ, ಏನೋ ಶಬ್ದ ಬರ್ತಿದೆ ಅಂತೆಲ್ಲ ಹೇಳ್ಕೊಂಡು ಸ್ಟಾರ್ಟಿಂಗ್ ಏನೋ ಅವರು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆಮೇಲೆ ಆಮೇಲೆ ಏನಾಗುತ್ತೆ ಅಂದರೆ, ಬಂಡೆಯಿಂದ ಏನು ಶಬ್ದ ಬರ್ತಿರುತ್ತಲ್ಲ, ಅದು ಆ ಊರಲ್ಲಿ ಆಗೋಂಥ ಘಟನೆಗಳನ್ನೆಲ್ಲನೂ ವಿವರಿಸ್ತಾ ಅಂದರೆ ಹೇಳ್ತಾ ಹೋಗ್ತಾ ಇರುತ್ತೆ. ಆ ಬಂಡೆ ಅಲ್ಲಿ ಬರೋಂಥ ಶಬ್ದ ಏನಿರುತ್ತಲ್ಲ, ಸೊ ಅದು ಏನು ನುಡಿತಾ ಇರುತ್ತೋ ಅದೇ ಊರಲ್ಲೆಲ್ಲ ನಡೆದಾಗ ಜನಗಳು ಒಂದು ಸ್ವಲ್ಪ ಎಚ್ಚೆತ್ಕೊಳ್ತಾರೆ, ಏನೋ ಇದೆ ವಿಶೇಷತೆ, ಏನಿರ್ಬೋದು ಅಂತೆಲ್ಲ ಹೇಳಿ ಆಮೇಲೆ ಅಲ್ಲಿ ಇರೋವಂಥ ಊರಿನ ಜನ ಎಲ್ಲ ಏನು ಮಾಡ್ತಾರೆ ಅಂತಂದರೆ, ಅವರು ಬಂದುಬಿಟ್ಟು ಒಂದು ದೇವಸ್ಥಾನನ ಚಿಕ್ಕದಾಗಿ ಒಂದು ಗೋಪುರ, ಸಾರಿ, ಚಿಕ್ಕದಾಗಿ ಒಂದು ಗುಡಿನ ಕಟ್ಟೋಣ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಚಿಕ್ಕದಾಗಿ ಒಂದು ಗುಡಿನ ಕಟ್ತಾರೆ. ಅದಾದಮೇಲೆ ಎತ್ತಿನ ಗಾಡಿ ಅಂತ ಏನು ಹೇಳ್ತೀವಲ್ಲ, ಸೊ ಕೆಂಪೇಗೌಡರು ಏನು ಮಾಡ್ತಾರೆ, ಎತ್ತಿನ ಗಾಡಿನ ಬಿಡ್ತಾರೆ. ಅದೆಲ್ಲಿ ಹೋಗಿ ನಿಂತ್ಕೊಳ್ಳುತ್ತೋ ಅಲ್ಲಿ ಈ ಒಂದು ಗೋಪುರನ ಕಟ್ಟಬೇಕು ಅಂತ ಹೇಳಿದಾಗ, ಸೊ ಎತ್ತಿನ ಗಾಡಿ ಬಂದುಬಿಟ್ಟು ಇಲ್ಲಿ ದೇವಸ್ಥಾನ ಹತ್ರ ನಿಂತ್ಕೊಂಡಾಗ ಆ ಊರಿನ ಜನ ಎಲ್ಲ ಹೇಳ್ತಾರಂತೆ, ನೀವು ಬಂದು ಒಂದು ಸಲ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಅಂದರೆ, ಆ ಟೈಮಲ್ಲಿ ದೇವ್ರ ದರ್ಶನ ಮಾಡೋಷ್ಟು ಪುರ್ಸೊತ್ತಿರಲಿಲ್ಲ ಅಂತ ಕೆಂಪೇಗೌಡರು ಹೋಗ್ಬಿಡ್ತಾರಂತೆ. ಅದಾಗಿ 10 ವರ್ಷ ಆದ್ರೂ ಈ ಗೋಪುರ ಮಾತ್ರ ನಿರ್ಮಾಣ ಆಗಿಲ್ವಂತೆ. ಬೇರೆ 3 ಕಡೆ ಗೋಪುರಗಳ ನಿರ್ಮಾಣ ಆಯಿತು, ಈ ಒಂದು ಪ್ಲೇಸಲ್ಲಿ ಮಾತ್ರ ನಿರ್ಮಾಣ ಆಗಲಿಲ್ವಂತೆ. ಸೊ ಹಂಗಾಗಿ ಆವಾಗ ಊರಿನ ಜನ ಎಲ್ಲ ಕೇಳ್ಕೊಂಡ್ಮೇಲೆ ಸೊ ಕೆಂಪೇಗೌಡರು ಬಂದು ಇಲ್ಲಿ ಒಂದು ಗೋಪುರ ನಿರ್ಮಾಣ ಮಾಡಿ ದೇವ್ರಿಗೆ ಚಿಕ್ಕದಾಗಿ ಒಂದು ಗುಡಿನ ಕೂಡ ಕಟ್ಸ್ಕೊಡ್ತಾರಂತೆ. ಸೊ ಇದು ಆಮೇಲೆ ಬರ್ತಾ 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 ಏನಾಯಿತು ಅಂದರೆ, ಸೊ ಇಲ್ಲಿ ಒಂದು ಇದು ಉದ್ಭವ ಮೂರ್ತಿ ಅಲ್ವಾ, ಸೊ ಹಂಗಾಗಿ ಆ ಒಂದು ದೇವಸ್ಥಾನದ ಪವಾಡಗಳು ಎಲ್ಲ ಕಡೆ ಹರಡ್ತಾ ಹೋಗುತ್ತೆ. ಮುಂಚೆ ಎಲ್ಲನೂ ದೇವ್ರಿಗೆಲ್ಲ ಏನಾದರೂ ಹರಕೆ ಹೊತ್ಕೊಂಡ್ರೆ ಆ ಬಂಡಿ ಅಂತ ಏನಿರ್ತಲ್ಲ, ಸೊ ಆ ಬಂಡಿ ಹೋಗಿ ಅವ್ರ ಮನೆ ಹತ್ರ ನಿಂತ್ಕೊಳ್ತಿತ್ತಂತೆ. ಅವ್ರು ಏನಾದರೂ ಹರಕೆ ತೀರಿಸ್ಲಿಲ್ಲ ಅಂದರೆ ಆ ಹರಕೆನ ಕೊಡಿ, ಅಂದರೆ ಹರಕೆನ ತೀರಿಸಿ ಅಂತ ಜ್ಞಾಪಿಸ್ಕೋದಕ್ಕೆ ಹೋಗಿ ಅವ್ರ ಮನೆ ಹತ್ರನೇ ನಿಂತ್ಕೊಂಡು ಆಮೇಲೆ ಅವ್ರ ಹರಕೆನ ತೊಗೊಂಡು ದೇವಸ್ಥಾನಕ್ಕೆ ಬರ್ತಿತ್ತಂತೆ. ಹಾಗೆಯೇ ತುಂಬ ಜನ ಅವ್ರವರು ಏನು ದೇವಸ್ಥಾನಗಳಿಗೆ ಕೊಡಬೇಕು ಕಾಣಿಕೆಗಳೆಲ್ಲನೂ ಬಂಡಿ ಮುಖಾಂತರ ಕೂಡ ಕೊಡ್ತಿದ್ರಂತೆ. ಸೊ ಹಾಗಾಗಿ ಬಂಡಿ ಮಹಾಂಕಾಳಮ್ಮ ಅಂತ ಕೂಡ ಕರೀತಾರೆ. ಆಮೇಲೆ ಕಾಲಕ್ರಮೇಣ ಬಂಡೆ ಮಹಾಂಕಾಳಿ ಅಂತ ಕೂಡ ಆಯಿತು. ಸೊ ಇಲ್ಲಿ ಏನಂದರೆ ತುಂಬ ಪವಾಡಗಳು ನಡೀತಾ ನಡೀತಾ ಇವತ್ತು ತುಂಬ ದೊಡ್ಡ ಕ್ಷೇತ್ರವಾಗಿ ಇದು ಬೆಳೆದಿದೆ. ಹಾಗೆಯೇ ಈವನ್ ಫಿಲಮ್ ಇಂಡಸ್ಟ್ರಿಗೂ ಮತ್ತು ಬಂಡೆ ಮಹಾಂಕಾಳಮ್ಮ ಟೆಂಪಲ್ಗೂ ತುಂಬಾ ಒಂದು ಏನು ಹೇಳ್ತಾರೆ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಸಕ್ಸಸ್ಗಳನ್ನ ಕೊಟ್ಟಂಥ, ಸಕ್ಸಸ್ ಕಂಡಂತಹ ಎಲ್ಲ ಒಂದು ಮೂವೀಸ್ ಏನು ಇಲ್ಲಿ ಮುಹೂರ್ತ ಶಾರ್ಟ್ ಆಗಿದ್ದರೆ ಆ ಫಿಲಮ್ ಸಕ್ಸಸ್ ಆಗುತ್ತೆ ಅಂತ ಒಂದು ನಂಬಿಕೆ ಕೂಡ ಇದೆ, ಆಗಿದೆ ಕೂಡ. ಇನ್ನು ಇಲ್ಲಿ ದೇವಸ್ಥಾನದಲ್ಲಿ ನಾವೇನಾದರೂ ಹರಕೆ ಕಟ್ಕೊಂಡ್ರೆ ಅದು ನೆರವೇರುತ್ತೆ. ಸೊ ನೆರವೇರಿದ ಮೇಲೆ ಬಂದು ದೇವ್ರಿಗೆ ಮಡ್ಲಕ್ಕಿನ ಕೊಟ್ಟು ನಾವು ಹರಕೆನ ತೀರಿಸ್ಬೋದು. ಹಾಗೆಯೇ ಇಲ್ಲಿ ಬೀಗ ಹಾಕೋದು ನೋಡಿರ್ತೀರಲ್ಲ, ಸೊ ಅದೇನಕ್ಕಪ್ಪ ಹಾಕ್ತಾರೆ ಅಂದರೆ ನಮ್ಮ ಜೊತೆಗಿರೋರು, ನಾವು ತುಂಬ ಪ್ರೀತಿ ಮಾಡೋರು ನಮ್ಮ ಜೊತೆಗೆ ಇರಲಿ ಅಂತ ಹೇಳಿ ಅಲ್ಲಿ ಬೀಗನ ಕಟ್ಟೋದು. ಸೊ ಇದಲ್ಲದೆ ಮಕ್ಕಳಾಗದೇ ಇರೋರಾಗಿರ್ಬೋದು, ಹಾಗೆಯೇ ತುಂಬ ಕಷ್ಟ ಕಾರ್ಪಣ್ಯಗಳೇನು ಅನುಭವಿಸ್ತಾ ಇರ್ತಾರೆ, ಹಾಗೆ ಏನಾದರೂ ಈ ಮಾಟ ಮಂತ್ರ ಎಲ್ಲನೂ ಮಾಡಿರ್ತಾರಲ್ಲ, ಅದರಿಂದ ತುಂಬ ಅನುಭವಿಸ್ತಿರ್ತಾರೆ ಕೆಲವರು. ಅದೆಲ್ಲದಕ್ಕೂ ಪರಿಹಾರ ನಮ್ಮೆಲ್ಲ ಕಷ್ಟಗಳು ಪಾರು ಮಾಡೋ ಅಂಥ ದೇವರು ಮಹಾಕಾಳಿ. ಸೊ ದೇವ್ರಿಗೆಲ್ಲ ದೊಡ್ಡ ದೇವತೆ ಮಹಾಕಾಳಿ ಅಂತಲೇ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಸೊ ದೇವ್ರ ಹತ್ರ ನಾವು ಹೋಗಿ ಬೇಡ್ಕೊಂಡಾಗ ಅದೆಲ್ಲನೂ ನೆರವೇರುತ್ತೆ ಅಂತ ಹೇಳ್ತಾರೆ. ಮತ್ತು ನಿಂಬೆಹಣ್ಣಿನ ದೀಪ ಕೂಡ ಇಲ್ಲಿ ಹಚ್ತಾ ಇರ್ತಾರೆ. ನಿಮಗೇನಾದರೂ ಅನುಕೂಲ ಇತ್ತು ಅಂತಂದರೆ ಒಂದು 9 ವಾರ ನೀವೇನಾದ್ರು ಒಂದು ಸಂಕಲ್ಪ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹೋಗಿ ಬಂದು ನೀವು ಆ ಒಂದು ಹರಕೆನ 9 ವಾರಗಳು ನೀವೇನು ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಹೋಗ್ತೀರಾ. 9 ವಾರ ನೀವು ಅಂದ್ಕೊಂಡಿದ್ದೆಲ್ಲ, ನೀವೇನೋ ಹರಕೆ ಕಟ್ಕೊಂಡಿರ್ತೀರ ಅಥವಾ ನಿಮ್ಮ ಮನಸ್ಸಲ್ಲೇನೋ ಅಂದ್ಕೊಂಡಿರ್ತೀರ, ಅದೆಲ್ಲ ಆದಮೇಲೆ ನೀವು ಬಂದು ದೇವ್ರಿಗೆ ಆಮೇಲೆ 9 ವಾರ ಆದಮೇಲೆ ನೀವು ಮಡ್ಲಕ್ಕಿನ ಕೊಡ್ಬೋದು. ಸೊ ಇಲ್ಲಿ ಇದು ನಿಜವಾಗ್ಲೂ ನಡೀತಾ ಇರೋವಂಥ ಪವಾಡನೇ. ಹಾಗಾಗಿ ಇಲ್ಲಿ ಇಷ್ಟು ಜನ ಸೇರ್ತಾರೆ, ಸುಮ್ಮನೆ ಬರಲ್ಲಲ್ಲ ಯಾವುದೋ ಒಂದು ಕ್ಷೇತ್ರಕ್ಕೆ ಇಷ್ಟೊಂದು ಜನ. ನಾವು ಅವತ್ತೇ 3 ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ 3 ದೇವಸ್ಥಾನದಲ್ಲಿ ಅಷ್ಟೊಂದು ಜನ ಯಾಕಿರೋದಿಲ್ಲ, ಒಂದೊಂದು ಕಡೆ ಮಾತ್ರ ಯಾಕಿರ್ತಾರೆ ಅಂತಂದರೆ ಆ ಕ್ಷೇತ್ರದ ಒಂದು ಪವಾಡ ಇರುತ್ತೆ. ಹಾಗಾಗಿ ಸೊ ನಿಮಗೇನಾದರೂ ಈ ಮತ್ತು ಇಲ್ಲಿ ತಡೆ ಕೂಡ ಹೊಡಿತಾರೆ. ಸೊ ತಡೆ ಹೊಡೆಯೋದು ಅಂತಂದರೆ ನಿಮಗೆ ಯಾರಾದರೂ ಆಗದೆ ಇರೋರು ಏನೋ ಒಂದು ಮಾಡಿಸ್ಬಿಟ್ಟಿರ್ತಾರೆ. ನಾನು ಈಗಿನ ಕಾಲದಲ್ಲಿ ಕೆಲವರು ಅದನ್ನು ನಂಬೋದಿಲ್ಲ, ನಮ್ಮ ಮಾಟ ಮಂತ್ರ ಎಲ್ಲ ನಂಬೋದಿಲ್ಲ. ಬಟ್ ಅದು ನಡೀತಾ ಇದೆ, ಇದೆ ಕೂಡ ಇವಾಗೂ ಕೂಡ ಇದೆ. ಕೆಲವೊಂದು ಕಡೆ ಅದನ್ನು ಮಾಡಿಸ್ತಾರೆ. ಈಗಿನ ಕಾಲದಲ್ಲಿ ಜನಗಳಿಗೆಲ್ಲ ತುಂಬ ಹೊಟ್ಟೆ ಉರಿ ಅಲ್ವ, ಯಾರಾದರೂ ಒಬ್ಬರು ಬೆಳೀತಿದ್ದಾರೆ ಅಂದರೆ ಅವ್ರನ್ನ ನಾಶ ಮಾಡೋದಕ್ಕೆ ಕಾಯ್ತಿರ್ತಾರೆ. ಏನಾದರೂ ಮಾಡಿ ಮುಂದೆಯಿಂದ ಹೋಗಿ ಅವ್ರನ್ನ ಅಟ್ಯಾಕ್ ಮಾಡೋಷ್ಟು ಅವ್ರಿಗೆ ಇರೋದಿಲ್ವಲ್ಲ. ಸೊ ಹಂಗಾಗಿ ಮುಂದೆಯಿಂದ ಶತ್ರುನ ಅಟ್ಯಾಕ್ ಮಾಡಲ್ಲ, ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕೋರೇ ಜಾಸ್ತಿ ಅಲ್ವಾ. ಹಾಗಾಗಿ ಏನಾದರೂ ಒಂದು ಮಾಡಿಸ್ತಾ ಇರ್ತಾರೆ. ಹೋಗಿ ಮಾಡಿಸಿದಾಗ ಅದರಿಂದ ಅವ್ರಿಗೂ ಎಫೆಕ್ಟ್ ಆಗ್ತಾ ಇರುತ್ತೆ, ಕೈಕಾಲು ನೋವಾಗಿರ್ಬೋದು, ಹಾಗೆಯೇ ಏನೋ ಒಂದು ಪ್ರಾಬ್ಲಮ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗ್ಬೋದು. ಇದೆಲ್ಲನೂ ನನಗೆ ನೋಡಿದ್ದೀನಿ, ನಾನು ಕೂಡ ತುಂಬ ಜನಗಳನ್ನ ಈ ಥರ ನೋಡಿದ್ದೀನಿ ಅನುಭವಿಸ್ತಾ ಇರೋದು. ಯಾಕಂದರೆ ಅವ್ರಿಗೆ ಯಾರಾದರೂ ಒಬ್ರು ಏನಾದರೂ ಮಾಡಿಬಿಟ್ಟಾಗ ಇದ್ದಕ್ಕಿದ್ದಂಗೆ ಹೆಲ್ತ್ ಇಶ್ಯೂಸ್ ಆಗೋದು, ಈ ರೀತಿ ಎಲ್ಲನೂ ಆಗ್ತಿರುತ್ತೆ. ನನಗೆ ಕೂಡ ಹೇಳಿದ್ದಾರೆ. ಹಾಗಾಗಿ ನನಗೆ ಇದೆಲ್ಲ ನಡೆಯುತ್ತಾ ನಿಜವಾಗ್ಲೂ ಅಂತ ಒಂದೊಂದು ಸಲ ಅನಿಸುತ್ತೆ. ಬಟ್ ಕಣ್ಣಾರೆ ನೋಡಿದ್ಮೇಲೆ ಹೌದು ಇದೆಲ್ಲ ನಿಜ ಅಂತ ಕೂಡ ಕೆಲವೊಂದು ಸಲ ಅನಿಸುತ್ತೆ. ಬಟ್ ಏನೇ ಆಗಿರಲಿ, ಒಂದು ನಂಬಿಕೆನೋ ಮೂಢನಂಬಿಕೆನೋ ಗೊತ್ತಿಲ್ಲ, ಬಟ್ ಇಲ್ಲಿ ನಡೀತಾ ಇರೋದಂತೂ ಪವಾಡ, ಅದು ಸತ್ಯ ಅಷ್ಟೇ. ನಂಬೋರು ನಂಬಬೋದು, ಬಿಡೋರು ಬಿಡ್ಬೋದು, ಅದಕ್ಕೇನು ಯಾರಿಗೂ ನಾವೇನು ಬಲವಂತ ಮಾಡೋದಕ್ಕಾಗೋದಿಲ್ಲ. ಸೊ ನಿಮಗೇನಾದರೂ ಆ ಥರ ಪ್ರಾಬ್ಲಮ್ ನೀವು ಅನುಭವಿಸ್ತಾ ಇದ್ದೀರಾ ಅಂತಂದರೆ ನೀವು ಕಣ್ಣು ಮುಚ್ಕೊಂಡು ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿ ತಡೆ ಹೊಡಿತಾರೆ. ಸೊ ತಡೆ ಹೊಡೆಯೋದು ಅಂತಂದರೆ ನಿಮ್ಗೆ ಆಗಿರೋಂಥ ದೃಷ್ಟಿದೋಷಗಳೇನಿರುತ್ತೆ ಅಥವಾ ಮಾಟ ಮಂತ್ರದಿಂದ ನೀವೇನಾದರೂ ಅನುಭವಿಸ್ತಾ ಇದ್ದೀರಾ ಅಂದರೆ ಅದನ್ನು ಹೊಡಿತಾರೆ. ಸೊ ತಡೆ ಹೊಡೆಯೋದು ಅಂತ ಹೇಳ್ತಾರೆ. ಅದಾದಮೇಲೆ ನೀವು ಬಂದು ದೇವ್ರ ದರ್ಶನ ಮಾಡ್ಕೋಬೋದು. ಇಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ದೇವರ ಅಭಿಷೇಕ ನೀರು ನಮ್ಮ ಮೇಲೆ ಬೀಳುತ್ತೆ. ಸೊ ಇಂಥ ದಿನಗಳು ನೀವು ಬಂದು ತಡೆ ಹೊಡೆಸ್ಕೊಂಡು ಹಾಗೆ ದೇವ್ರ ದರ್ಶನಕ್ಕೆ ಹೋದಾಗ ಅಲ್ಲಿ ಗರ್ಭಗುಡಿ ಒಳಗಡೆನೇ ನಮಗೆ ಬಿಡ್ತಾರೆ. ಸೊ ಗರ್ಭಗುಡಿ ಒಳಗಡೆ ಹೋಗಿ ನಾವು ದೇವ್ರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತೀವಿ ಆವತ್ತಿನ ದಿನ. ಸೊ ದೇವ್ರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡುವಾಗ ದೇವ್ರಿಗೆ ಅಭಿಷೇಕ ಮಾಡ್ತಿರ್ತಾರಲ್ಲ, ಆ ನೀರು ನಮ್ಮ ಮೇಲೆ ಬೀಳುತ್ತೆ. ಆ ನೀರು ನಮ್ಮ ಮೇಲೆ ಬಿದ್ದಾಗ ಏನೋ ಒಂದು ರೀತಿ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಆ ಎಕ್ಸ್ಪೀರಿಯೆನ್ಸ್ ನನಗೂ ಕೂಡ ಆಯಿತು. ಒಂದು ರೀತಿ ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಬಟ್ ಇಲ್ಲಿ ಸಿಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ ನನಗೆ ಹೇಳೋಕ್ಕೆ ಆಗೋದಿಲ್ಲ ಅದು, ಆ ಥರ ಒಂದು ಎನರ್ಜಿ ನನಗೆ ಇಲ್ಲಿ ಸಿಕ್ತು ಅಂತ ಹೇಳ್ಬೋದು. ಸೊ ನೀವು ಕೂಡ ಯಾರೆಲ್ಲ ಹೋಗಿಲ್ಲ ಒಂದು ಸಲ ಹೋಗಿ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಲ್ವ, ಸೊ ಅಲ್ಲಿಂದ ಏನೆಲ್ಲ ತೊಗೊಂಬಂದೆ ಅನ್ನೋದನ್ನ ಕೂಡ ಶೇರ್ ಮಾಡ್ತೀನಿ ನೋಡಿ ಈಗ. ಫ್ರೆಂಡ್ಸ್, ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಕೈ ಕಟ್ಕೊಳ್ಳೋ ಅಂಥ ದಾರ ಹಾಗೆಯೇ ತಾಯ್ತ ಅಲ್ಲೇ ಕಟ್ಟಿಸ್ಕೊಂಡಿದ್ವಿ. ಸೊ ತಾಯ್ತ ಕಟ್ಟಿಸ್ಕೊಂಡು ಲಡ್ಡು ಪ್ರಸಾದ ಕೊಡ್ತಾರೆ. ಲಡ್ಡು ಪ್ರಸಾದ ತೊಗೊಂಡು ತೀರ್ಥನೂ ಕೊಟ್ಟಿದ್ದರು. ಸೊ ತೀರ್ಥ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೇ ಮನೆಯೆಲ್ಲ ಒಂದು ಸಲ ಪ್ರೋಕ್ಷಣೆ ಮಾಡಿದ್ವಿ. ಹಾಗೆಯೇ ಇದು ಅಂಕೋಲೆ ಕಡ್ಡಿ ಅಂತ ಹೇಳಿಬಿಟ್ಟು, ಸೊ ಈ ಅಂಕೋಲೆ ಕಡ್ಡಿನ ನಾನು ತೊಗೊಂಬಂದೆ. ಸೊ ಇದು ಆ ಒಂದು ಮಹಾಕ್ಷೇತ್ರದಿಂದನೇ ತೊಗೊಂಡು ಬಂದಿದ್ದು. ನಿಮಗೆ ಇದೆ ಬೇರೆ ಎಲ್ಲಪ್ಪ ಸಿಗುತ್ತೆ ಅಂತಂದರೆ, ನೀವು ದೇವಸ್ಥಾನಗಳಿಗೆ ಹೋದಾಗ ಎಲ್ಲ ದೇವಸ್ಥಾನಗಳಲ್ಲಿ ಇದು ಆಲ್ಮೋಸ್ಟ್ ಸಿಗತ್ತೆ. ಇದು ಸಿಕ್ಕಿಲ್ಲ ನಿಮಗೆ ದೇವಸ್ಥಾನದಲ್ಲಿ ಅಂದಾಗ ಗ್ರಂಥಿಗೆ ಅಂಗಡಿಗಳಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ. ಈ ಅಂಕೋಲೆ ಕಡ್ಡಿ ಏನಪ್ಪ ವಿಶೇಷತೆ ಅಂದರೆ, ಇದು ದೇವ್ರ ಮರ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಸಾಕಷ್ಟು ಆಯುರ್ವೇದಿಕ್ ಬೆನಿಫಿಟ್ಸ್ ಕೂಡ ಇದೆ. ಇದರಿಂದ ಔಷಧಿಗಳನ್ನ ಕೂಡ ಮಾಡ್ತಾರೆ. ಇದಲ್ಲದೆ ಈ ಒಂದು ಕಡ್ಡಿ ಏನಿರುತ್ತೆ ಅಂಕೋಲೆ ಕಡ್ಡಿ, ಸೊ ಇದು ಎರಡು ರೀತಿ ಬರುತ್ತೆ. ಒಂದು ಕೊಂಬೆ ಟೈಪ್ ಬರುತ್ತೆ, ಇನ್ನೊಂದು ಸ್ವಲ್ಪ ಮುಳ್ಳು ಮುಳ್ಳು ಇರೋಂಥ ಟೈಪು ಬರುತ್ತೆ. ಇದನ್ನು ನಾವು ಗುರುವಾರ ಅಥವಾ ಭಾನುವಾರ ಮನೆಗೆ ತೊಗೊಂಬರ್ತೀವಿ. ಸೊ ತೊಗೊಂಬಂದು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಮನೇಲಿಟ್ಟು ಪೂಜೆನ ಮಾಡಬೇಕು. ಪೂಜೆ ಮಾಡಿದ ಮೇಲೆ ನಾವು ಇದನ್ನು ನಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕು. ಸೊ ಈ ರೀತಿ ಮನೆ ಬಾಗಿಲಿಗೆ ಕಟ್ಟಿ ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ನಾವು ಪೂಜೆನ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಕಟ್ಟಿರೋಂಥ ದಾರ ಏನಿದೆ ನೋಡಿ, ಅದು ಈ ಒಂದು ತಾಯ್ತ ಎಲ್ಲ ಕಟ್ತಾರಲ್ವ, ಅದೇ ದಾರದಿಂದನೇ ಇದನ್ನು ಕಟ್ಟಿರ್ತಾರೆ. ಸೊ ಈ ಥರ ಕಟ್ಟೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಮನೆ ಒಳಗಡೆ ಬರೋದಿಲ್ಲ. ಸೊ ನೋಡಿ, ಈ ಥರ ಇರುತ್ತೆ ಕಡ್ಡಿ. ಬೇಕಿದ್ರೆ ಇದಕ್ಕೆ ಪೂರ್ತಿ ಅರಿಶಿನ ಎಲ್ಲ ಫುಲ್ಲಾಗಿ ಅರಿಶಿನ ಎಲ್ಲ ಉಜ್ಬಿಟ್ಟು ಆಮೇಲೆ ಕುಂಕುಮ ಎಲ್ಲನೂ ಇಡ್ತಾರೆ. ಆಲ್ರೆಡಿ ಇದಕ್ಕೆ ದಾರ ಕಟ್ಬಿಟ್ಟಿದ್ರು. ಸೊ ಹಂಗಾಗಿ ನಾನು ಪೂರ್ತಿ ಹಚ್ಚೋದಕ್ಕೆ ಹೋಗಲಿಲ್ಲ. ಒಂದು ಮೂರು ಕಡೆ ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ದು. ಸೊ ನಿಮಗೆ ಸಪ್ರೇಟಾಗಿ ಕಡ್ಡಿನೇ ಸಿಕ್ತು ಅಂದರೆ ನೀವು ಅದಕ್ಕೆ ಪೂರ್ತಿಯಾಗಿ ಅರಿಶಿನ ಎಲ್ಲ ಲೇಪನ ಮಾಡಿ ನೀವು ಕಟ್ಬೋದು. ಸೊ ಇವನ್ ಹುಣ್ಣಿಮೆ ಅಮಾವಾಸ್ಯೆಗೆ ಕೂಡ ನೀವು ಇದನ್ನು ಕಟ್ಬೋದು. ಸೊ ಈ ಸಲ ಬರೋವಂಥ ಅಮಾವಾಸ್ಯೆ ಏನು ಹಬ್ಬಕ್ಕೆ ಅಮಾವಾಸ್ಯೆ ಬರುತ್ತಲ್ಲ, ಆವತ್ತು ನಾನು ನೀಟಾಗಿ ಇದಕ್ಕೆಲ್ಲ ಪೂರ್ತಿಯಾಗಿ ಅರಿಶಿನ ಪೇಸ್ಟೆಲ್ಲ ಇಟ್ಟುಬಿಟ್ಟು ಆಮೇಲೆ ಒಂದು ಸಲ ಪೂಜೆನ ಮಾಡ್ತೀನಿ. ಸೊ ಇವಾಗ ತೊಗೊಂಬಂದು ದೇವಸ್ಥಾನದಿಂದ ಹಾಗೆ ತೊಗೊಂಬಂದಿದ್ದಲ್ಲ, ಸೊ ಪೂಜೆ ಮಾಡಿಬಿಟ್ಟು ಕಟ್ಬಿಟ್ಟಿದ್ದೀವಿ. ಇನ್ನೂ ಒಂದು ಸಲ ನಾವು ಇದಕ್ಕೆ ಅರಿಶಿನ ಎಲ್ಲ ಇಟ್ಬಿಟ್ಟು ಎವ್ರಿ ನಾವೇನು ಪೂಜೆ ಮಾಡಿದಾಗೆಲ್ಲ ನಾವು ಅರಿಶಿನ ಕುಂಕುಮ ಇಟ್ಟು ಪೂಜೆನ ಮಾಡ್ಬೋದು. ಸೊ ಇದನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಯಾವುದೇ ಥರ ದೃಷ್ಟಿದೋಷಗಳಾಗೋದಿಲ್ಲ, ಮನೆ ಒಳಗಡೆ ಯಾವುದೇ ಕೆಟ್ಟ ಶಕ್ತಿಗಳು ಬರೋದಿಲ್ಲ, ನೆಗೆಟಿವ್ ಎನರ್ಜಿ ಅನ್ನೋದು ಬರೋದಿಲ್ಲ, ಒಂದು ಪಾಸಿಟಿವ್ ಎನರ್ಜಿ ಫ್ಲೋ ಆಗ್ತಿರುತ್ತೆ ಮನೆ ಒಳಗಡೆ. ಆದಷ್ಟು ಇದನ್ನು ಹೊರಗಡೆನೇ ಕಟ್ಟಬೇಕು, ಮನೆ ಬಾಗಿಲಿಗೆ ಕಟ್ಟಬೇಕು.
ಸೊ ನಮಗೆ ಮನೆ ಬಾಗ್ಲ ಹತ್ರನೇ ನಾವು ಕಟ್ಟಿದ್ದೀವಿ ಈಗ. ಸೊ ನಮ್ಮ ಹಸ್ಬೆಂಡೇನೇ ಅವರು ಬೆಳಗ್ಗೆ ಎದ್ದು ಎಲ್ಲ ಪೂಜೆ ಮಾಡಿ ಅವರೇ ಕಟ್ಟಿದ್ದಾರೆ. ಸೊ ಮನೆ ಯಜಮಾನ ಕಟ್ಟಿದ್ರೆ ಇನ್ನೂ ಒಳ್ಳೆಯದಲ್ವ? ಸೊ ಹಂಗಾಗಿ ಅವ್ರ ಕೈಲೇ ಕಟ್ಟಿಸಿದ್ದು. ಅದಾದಮೇಲೆ ನಾವು ಮತ್ತು ಇನ್ನೊಂದೇನಂತಂದರೆ ಇದು ಈ ಅಂಕೋಲೆ ಕಡ್ಡಿನ ಒಂದು ಪಾಸಿಟಿವ್ ಎನರ್ಜಿಗೂ ಕೂಡ ಹೇಳ್ತಾರೆ. ಮನೆಯಲ್ಲಿ ಅನಿರೀಕ್ಷಿತ ಧನಾಗಮನ ಆಗ್ಬೋದು. ಸೊ ಅನಿರೀಕ್ಷಿತ ನಿಮ್ಮ ಕಷ್ಟಗಳೇನಿರುತ್ತೆ ಎಲ್ಲ ಕಷ್ಟಗಳು ಕಳೆದು ಹೋಗಿ ಒಂದು ಒಳ್ಳೆ ದಿನಗಳು ಬರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಪಾಸಿಟಿವ್ ಎನರ್ಜಿ ಫ್ಲೋ ಆಗ್ತಿರುತ್ತೆ. ಸೊ ಹಾಗಾಗಿ ಈ ಒಂದು ಅಂಕೋಲೆ ಕಡ್ಡಿನ ಕಟ್ತಾರೆ. ಎಲ್ಲಾದರೂ ನೋಡಿದ್ರೆ ಬಿಡೋಕ್ಕೆ ಹೋಗ್ಬೇಡಿ, ಆದಷ್ಟು ಗ್ರಂಥಿಗೆ ಅಂಗಡಿಗಳಲ್ಲೇ ತೊಗೊಳ್ಳಿ. ಯಾಕಂದರೆ ನೀವು ಎಲ್ಲೋ ರೋಡ್ ಹತ್ರ ಎಲ್ಲೋ ಸಿಕ್ತು, ಅಲ್ಲಿ ಸಿಕ್ತು, ಇಲ್ಲಿ ಸಿಕ್ತು ಅಂತ ತೊಗೊಂಡು ಬಂದು ಮಾಡೋ ಬದಲು ಆದಷ್ಟು ಈ ಥರ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿಂದ ತೊಗೊಂಬನ್ನಿ. ಇಲ್ಲ ಅಂತಂದರೆ ನಿಮಗೆ ಒಂದು ಏನು ಗ್ರಂಥಿಗೆ ಅಂಗಡಿ ಇರುತ್ತಲ್ಲ ಅಲ್ಲೇ ತೊಗೊಂಬನ್ನಿ. ಅಂಕೋಲೆ ಕಡ್ಡಿನೂ ಸಿಗುತ್ತೆ ಅವ್ರ ಹತ್ರನೇ, ಈ ರೀತಿ ತಾಯ್ತ ಕಟ್ಟುವಂಥ ದಾರ ಕೂಡ ಅವ್ರ ಹತ್ರನೇ ಸಿಗುತ್ತೆ, ಎಲ್ಲನೂ ಅವ್ರ ಹತ್ರನೇ ಸಿಗುತ್ತೆ. ತೊಗೊಂಡು ಬಂದು ಮನೆಯಲ್ಲಿಟ್ಟು ನೀವು ಪೂಜೆನ ಮಾಡೋದ್ರಿಂದ ಎಲ್ಲ ದೋಷಗಳು ಕೂಡ ಮುಕ್ತಿಯಾಗತ್ತೆ. ಮುಖ್ಯವಾಗಿ ಮಾಟ ಮಂತ್ರ ಎಲ್ಲ ಮಾಡ್ತಾರಲ್ಲ, ಅದು ಮನೆಯೊಳಗೆ ಕೂಡ ಬರೋದಿಲ್ಲ, ಮನೇಲಿರೋರು ಕೂಡ ಆರೋಗ್ಯವಾಗಿ ಹೆಲ್ದಿಯಾಗಿ ಇರ್ತಾರೆ. ಸೊ ಜನಕ್ಕೆ ಎಷ್ಟೇ ಹೇಳಿದ್ರು ಕೂಡ ಅವ್ರಿಗೆ ಬುದ್ಧಿ ಅಂತೂ ಬರೋದೇ ಇಲ್ಲ. ಸೊ ಇರೋದು 4 ದಿನ, 4 ದಿನ 4 ಜನ ಜೊತೆ ಖುಷಿ ಖುಷಿಯಾಗಿದ್ದು ಹೋಗಬೇಕು. ಅದನ್ನು ಬಿಟ್ಬಿಟ್ಟು ದ್ವೇಷ, ಅಸೂಯೆ, ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೋದು, ಈ ರೀತಿ ಎಲ್ಲ ಮಾಡ್ಕೋತಿರ್ತಾರಲ್ಲ, ಮಾಡಿಕೊಂಡಾಗ ಮತ್ತೆ ಅದು ಅವರೇ ಅದನ್ನು ಅನುಭವಿಸ್ತಾ ಇರ್ತಾರೆ. ಸೊ ಗೊತ್ತಾಗೋದಿಲ್ಲ ಕೆಲವ್ರಿಗೆ, ಏನು ಮಾಡೋಕ್ಕಾಗಲ್ಲ, ಹೇಳಿದ್ರು ಅರ್ಥ ಆಗೋದಿಲ್ಲ, ಅದು ಬಂದ್ಬಿಟ್ಟಿರತ್ತೆ ಅವ್ರಿಗೆ. ಆದ್ದರಿಂದ ಯಾವಾಗ ಮತ್ತೆ ಮತ್ತೆ ಕಷ್ಟಗಳನ್ನ ಅನುಭವಿಸ್ತಿರ್ತಾರಲ್ಲ, ಆವಾಗ ಅವ್ರಿಗೆ ರಿಯಲೈಸ್ ಆದರೆ ಪರವಾಗಿಲ್ಲ, ರಿಯಲೈಸ್ ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರು ಮಾಡಿದ್ದು ಪಾಪ ಪುಣ್ಯಗಳಿಗೆ ಅವರೇ ಅನುಭವಿಸ್ಕೊಳ್ತಾರೆ. ಆದಷ್ಟು ಬಿಟ್ಬಿಡ್ಬೇಕು, ಯಾರ ತಂಟೆ ಯಾರ ಸಹವಾಸಕ್ಕೂ ಯಾರೂ ಹೋಗಬಾರ್ದು. ಅವರಾಯಿತು, ಅವ್ರ ಸಂಸಾರ ಆಯಿತು, ಅವ್ರ ಮನೆ ಮಕ್ಕಳಾಯ್ತು ಅಂತ ಇದ್ಬಿಟ್ರೆ ಯಾವ ಸಮಸ್ಯೆನೂ ಇರೋದಿಲ್ಲ. ಆದರೂ ಕೆಲವ್ರು ಇರ್ತಾರಲ್ವ, ಇನ್ನೊಬ್ಬರನ್ನ ಹಾಳು ಮಾಡಬೇಕು, ಯಾರಾದರೂ ಬೆಳೀತಾ ಇದ್ದರೆ ಅವ್ರಿಗೇನಾದರೂ ಕೆಟ್ಟದ್ದು ಮಾಡಬೇಕು ಅಂತ ಹೇಳಿ ಕಾಲೆಳೆಯೋದಕ್ಕೆ ನೋಡ್ತಿರ್ತಾರಲ್ಲ, ಅವ್ರು ಯಾವತ್ತೂ ಕಾಲು ಕೆಳಗಡೆನೇ ಇರ್ತಾರೆ, ಮೇಲಕ್ಕಂತೂ ಬರೋದೇ ಇಲ್ಲ. ಅದಕ್ಕೆ ನಾನು ಹೇಳೋದೇನಂತಂದರೆ ಬಿಟ್ಬಿಡಬೇಕು. ಅವ್ರವ್ರು ಮಾಡಿದ ಪಾಪಗಳು ಅವರೇ ಅನುಭವಿಸ್ಕೊಳ್ತಾರೆ, ಅವ್ರವ್ರು ಮಾಡಿದ ಪಾಪ ಕರ್ಮಗಳು ಅವರನ್ನೇ ಸುತ್ಕೊಳ್ಳುತ್ತೆ ಅಲ್ವಾ? ಇದೇ ತಾನೇ ಸತ್ಯ. ಸೊ ಹಾಗಾಗಿ ಬಿಟ್ಬಿಡಿ, ಅವರಷ್ಟು ಅವರು ಅವ್ರು ಮಾಡಿದ್ದು ಅವ್ರು ಅನುಭವಿಸ್ಕೊಳ್ತಾರೆ. ಸುಮ್ಮನೆ ಯಾಕೆ ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಇಲ್ಲದಿರೋದನ್ನೆಲ್ಲ ಮಾಡ್ಕೋಬೇಕು. ಸೊ ಹಾಗಾಗಿ ಇದಿಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ ಫ್ರೆಂಡ್ಸ್. ಸೊ ನಿಮಗೆ ಇನ್ನೂ ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಖಂಡಿತ ಶೇರ್ ಮಾಡ್ತೀನಿ. ಹಾಗೆಯೇ ನೆಕ್ಸ್ಟು ನಾವು ಹೋದಾಗ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟು ಹೋದಾಗ ಬೆಳಗ್ಗೆನೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಆದಷ್ಟು ಬೆಳಗ್ಗೆನೇ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಸೊ ಮಾರ್ಕೆಟಿಗೆ ಹೋಗಿ ಅಲ್ಲಿಂದ ಕೂಡ ಹೋಗ್ಬೋದು ನೀವು ಅಂತ ಹೇಳಿಬಿಟ್ಟು. ಸೊ ಎನಿವೇಸ್, ನಮಗೆ ಈ ಗಾಂಧಿ ಬಜಾರ್ಗೆಲ್ಲ ಬರಬೇಕು ಮತ್ತು ಆಶ್ರಮ ಸ್ಟಾಪೆಲ್ಲ ಬರುತ್ತಲ್ಲ, ದೊಡ್ಡ ಗಣೇಶನ ದೇವಸ್ಥಾನಕ್ಕೆಲ್ಲ ಬರಬೇಕು ಅಂದರೆ ಮಾರ್ಕೆಟ್ ಕಡೆಯಿಂದನೇ ಬರಬೇಕು. ಸೊ ನನಗೆ ಬಸವನಗುಡಿ ಸ್ವಲ್ಪ ಗೊತ್ತಿರೋದ್ರಿಂದ, ನಮ್ಮ ಕಾಲೇಜೆಲ್ಲ ಅಲ್ಲೇ ಇತ್ತಲ್ವ, ಸೊ ಹಾಗಾಗಿ ನನಗೆ ಈಸಿ ಆಗುವಂಥದ್ದು ಒಂದು ದೊಡ್ಡ ಗಣೇಶನ ದೇವಸ್ಥಾನ ಈಸಿ ಆಗುತ್ತೆ. ಆ ಸ್ಟಾಪು ನೋಡಿದ್ದೀವಲ್ಲ, ಸೊ ಹಂಗಾಗಿ ಅದು ಗೊತ್ತು. ಬರಬೇಕಾದಾಗ ಅಲ್ಲಿಗೆ ಬಂದು ಅಲ್ಲಿಂದ 50 ರೂಪಾಯಿ ಆಟೋಗೆ ಹೋದರೆ ಈಸಿಯಾಗಿ ಹೋಗ್ಬೋದು ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, take care, friends. Bye.